ನಮಸ್ತೆ boss, welcome to News with ನನ್ನ Voice. Gruhalakshmi ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ನಾಲ್ಕು ಸಾವಿರ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗಿದೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಧ್ಯಮದವರೊಂದಿಗೆ ಹೇಳಿಕೆ ನೀಡಿ ಖಚಿತಪಡಿಸಿದ್ದಾರೆ. ಆದರೆ ಮೇ ತಿಂಗಳಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರ ಹೇಳಿಕೆ ಗುಮಾನಿಗೆ ಹಿಡಿದ ಕನ್ನಡಿಯಂತಿದೆ. ಹಾಗಿದ್ದಲ್ಲಿ ಆ ಹೇಳಿಕೆ ಏನು? ಯಾಕೆ ಆ ಹೇಳಿಕೆ ಈಗ ಚರ್ಚೆಗೆ ಕಾರಣವಾಗಿದೆ ಅನ್ನೋದನ್ನ ನೀವು ತಿಳ್ಕೋಬೇಕಾ? ಹಾಗಿದ್ದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಪ್ರೋತ್ಸಾಹಿಸಿ. ನಿಮಗೆ ನಿಖರವಾದ ಮಾಹಿತಿಯನ್ನು ನೀಡುತ್ತೇನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದ Gruhalakshmi ಯೋಜನೆಯ ಹಣ ಸರಿಯಾಗಿ ಪಾವತಿಯಾಗುತ್ತಿಲ್ಲ ಎಂದು ಈ ಬಗ್ಗೆ ಮಾಧ್ಯಮದವರು ಹೊಸಪೇಟೆಯಲ್ಲಿ ನಡೆದ, ಅಂದರೆ ಮೇ ತಿಂಗಳಿನಲ್ಲಿ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಂಗಳು ತಿಂಗಳು ಕೊಡುತ್ತೇವೆ ಎಂದು ನಾವೇನು ಹೇಳಿರಲಿಲ್ಲ ಎಂದು ಹೇಳಿಕೆ ನೀಡಿದ್ದರು. ಡಿಕೆಶಿ ಹೇಳಿಕೆ ಈಗ ಹೊಸ ಚರ್ಚೆಗೆ ನಾಂದಿ ಹಾಡುವ ಸಾಧ್ಯತೆ ಇದೆ. ಕಾರಣ, ಇತ್ತೀಚೆಗಷ್ಟೇ ಸುಮಾರು ಎಂಟುನೂರ ಮೂವತ್ತೈದು ಕೋಟಿ ರೂಪಾಯಿಗಳ ಹಣ ರಾಜ್ಯದ ಲಕ್ಷಾಂತರ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಇದು ಇಪ್ಪತ್ತನೇ ಹಾಗೂ ಇಪ್ಪತ್ತೊಂದನೇ ಕಂತುಗಳು ಒಂದೇ ಬಾರಿ ನಾಲ್ಕು ಸಾವಿರ ಹಾಕಲಾಗಿದೆ. ಹಲವಾರು ಮಹಿಳೆಯರು ತಮ್ಮ ಖಾತೆಯಲ್ಲಿ ನಾಲ್ಕು ಸಾವಿರ ಹಣ ನೀಡಿದ ಮೇಲೆ ಸಂತೋಷಪಟ್ಟಿದ್ದಾರೆ. ಆದರೆ ಹಲವಾರು ಮಹಿಳೆಯರಿಗೆ ಮಾತ್ರ ತಲುಪಿದ್ದು, ಇನ್ನೂ ಕೆಲವು ಮಹಿಳೆಯರಿಗೆ ಯಾಕೆ ಇನ್ನೂ ತಲುಪಿಲ್ಲ ಅಂತ ಪ್ರಶ್ನೆ ಶುರುವಾಗಿದೆ. ಇದೇ ಶಾಕಿಂಗ್ ನ್ಯೂಸ್ ಆಗಿದೆ. ಕೆಲವರಿಗೆ Gruhalakshmi ಹಣ ತಲುಪಿದೆ, ಮತ್ತೆ ಕೆಲವರಿಗೆ Gruhalakshmi ಹಣ ತಲುಪಿಲ್ಲ. ಈ ಸಂದರ್ಭದಲ್ಲಿ ಡಿಕೆಶಿವಕುಮಾರ್ ಅವರು ಮೇ ತಿಂಗಳಲ್ಲಿ ಹೇಳಿದ ಹೇಳಿಕೆ ನೆನಪಾಗುತ್ತಿದೆ ಹಾಗೂ ಚರ್ಚೆಗೆ ಗ್ರಾಸವಾಗುತ್ತಿದೆ. ನಾವು ಪ್ರತಿ ತಿಂಗಳು ಎರಡು ಸಾವಿರ ಕೊಡ್ತೀವಿ ಅಂತ ಯಾವತ್ತೂ ಪ್ರಾಮಿಸ್ ಮಾಡಿಲ್ಲ ಎಂದು ಹೇಳಿದರು. ಈ ಮಾತು ಜನರಲ್ಲಿ ಈಗ ಸಂಶಯ ಎಬ್ಬಿಸಿದೆ. ಹೆಣ್ಣು ಮಕ್ಕಳಿಗೆ ಈ ಯೋಜನೆ ಬದುಕಿಗೆ ಆಧಾರವಾಗಿದೆ. ಆದರೆ ಡಿಕೆಶಿವಕುಮಾರ್ ಅವರ ಈ ಹೇಳಿಕೆಯಿಂದ ಎಲ್ಲರೂ ಗಾಬರಿಯಲ್ಲಿದ್ದಾರೆ. ಗುತ್ತಿಗೆದಾರರು ಕೆಲಸವನ್ನು ಮಾಡಿರುತ್ತಾರೆ, ಬಿಲ್ ಕೊಟ್ಟ ಮರುದಿನವೇ ಅವರಿಗೆ ಬಿಲ್ ಕ್ಲಿಯರ್ ಮಾಡಲು ಸಾಧ್ಯವೇ? ಒಂದು ವರ್ಷ, ಐದು ವರ್ಷ ಪೇಮೆಂಟ್ ಮಾಡೋಕೆ ಆಗಬಹುದು ಎಂದು ಡಿಕೆಶಿ ಹೇಳುವ ಮೂಲಕ ಮಹಿಳೆಯರಿಗೆ ತಿಂಗಳು ತಿಂಗಳು ಎರಡು ಸಾವಿರ ರೂಪಾಯಿ ಬೀಳುವುದು ಖಾತ್ರಿ ಇಲ್ಲ ಎನ್ನುವ ಆಯಾಮದಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ.
ಸತ್ಯ ಏನು ಅಂದರೆ ಹಣ ಬಿಡುಗಡೆ ಆಗಿದೆ, ಆದರೆ ಎಲ್ಲರಿಗೂ ತಲುಪಿಲ್ಲ. ನೀವು ನಿಮ್ಮ ಹಣ ಬಂದಿದೆಯಾ ಎಂಬುದನ್ನು ಚೆಕ್ ಮಾಡಿಕೊಳ್ಳಿ. ಆದರೆ ಈ ಯೋಜನೆಯ ಮೇಲೆ ಹಲವಾರು ಮಹಿಳೆಯರು ನಂಬಿಕೆ ಇಟ್ಟಿದ್ದಾರೆ. ಅವರ ನಂಬಿಕೆಯನ್ನು ಕಾಪಾಡುವ ಕೆಲಸ ಸರ್ಕಾರ ಮಾಡಬೇಕು. ನೀವು ಯಾವ ಊರಿನವರು? ನಿಮಗೆ ಹಣ ಬಂದಿದೆಯಾ? ಇಲ್ಲದಿದ್ದರೆ ಯಾವ ತೊಂದರೆ ಆಗ್ತಾ ಇದೆ? ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಪ್ರತಿಕ್ರಿಯೆ ಮತ್ತೊಬ್ಬರಿಗೆ ಸಹಾಯವಾಗಬಹುದು. ಇಂತಹ ಸರ್ಕಾರಿ ಯೋಜನೆಯ ನಿಖರ ಮಾಹಿತಿಗಾಗಿ News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಧ್ವನಿಯಾಗಿ ತಲುಪಿಸುವ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.